ಸ್ನೇಹಿತರೆ, ನಾವೀಗ ನೋಡ್ತಾ ಇದ್ವಿ ಅತ್ಯದ್ಭುತವಾದಂತಹ ಪರಿಸರವನ್ನು ನಂದಿ ಬೆಟ್ಟದ ಮೇಲೆ. ಸ್ನೇಹಿತರೆ, ನಾವೆಲ್ಲರೂ ಕೂಡ ಪರಿಸರದಲ್ಲಿ ಹುಟ್ಟಿ, ಪರಿಸರದಲ್ಲಿ ಬೆಳೆದು, ಪರಿಸರದಲ್ಲೇ ಲೀನವಾಗ್ತೀವಿ. ಆದರೆ ಇಂತಹ ಪರಿಸರವನ್ನು ನಾವೀಗ ಹಾಳು ಮಾಡ್ತಾ ಇದ್ದೀವಿ ಅಂದರೆ ಕೂಡ ತಪ್ಪಾಗಲ್ಲ. ಪರಿಸರವನ್ನು ನಾವು ಪ್ರೀತಿಸಿದರೆ ಅಥವಾ ಪರಿಸರವನ್ನು ನಾವು ಸಂರಕ್ಷಣೆ ಮಾಡಿದರೆ ನಮಗೆ ಯಾವ ರೀತಿಯ ಒಂದು ನೆಮ್ಮದಿ ಸುಖ ಸಿಗುತ್ತೆ, ಯಾವ ರೀತಿಯಾಗಿ ಪರಿಸರ ನಮಗೆ ಆನಂದವನ್ನು ನೀಡುತ್ತೆ ಅನ್ನೋದನ್ನು ನಂದಿ ಬೆಟ್ಟದ ಮೇಲೆ ಇರ್ತಕ್ಕಂತಹ ಪರಿಸರ ವೀಕ್ಷಣೆಯನ್ನು ನಾವೀಗ ಮಾಡ್ತಾ ಇದ್ದೀವಿ. ಸ್ನೇಹಿತರೆ, ನಾವೀಗ ನೋಡ್ತಾ ಇದ್ದೀವಿ ಸಾರ್ಕ್ ಸಮ್ಮೇಳನ ನಡೆದಂತಹ, ಹಾಗೆಯೇ ಈಗ ಪ್ರಸ್ತುತ ಸಾರ್ವಜನಿಕರ ವೀಕ್ಷಣೆಗೆ ಅಥವಾ ಸಾರ್ವಜನಿಕ ಅತಿಥಿ ಗೃಹವಾಗಿ ಪರಿವರ್ತನೆಯಾಗಿರ್ತಕ್ಕಂತಹ ಬಂಗಲೆಯನ್ನು ನೋಡ್ತಾ ಇದ್ದೀವಿ. ನಂದಿ ಬೆಟ್ಟದ ಮೇಲೆ ಇದೆ. ಇಲ್ಲಿ ಸಾರ್ಕ್ ಸಮ್ಮೇಳನ ಕೂಡ ನಡೆಯಿತು. ಈಗ ಅದು ನಮಗೆ ನೆನಪು, ಹಾಗೆಯೇ ಇತಿಹಾಸ ಕೂಡ. ಸ್ನೇಹಿತರೆ, ಕಟ್ಟಲೊಂದು ಹಸಿರಿನ ನಾಡು, ಬಿಟ್ಟು ಬನ್ನಿ ಸ್ವಾರ್ಥದ ಕೋಡು, ಬಾರೋ ಹಸಿರಿನ ಹರಿಕಾರ, ತೋರೋ ನಿನ್ನಯ ಸಹಕಾರ, ಬರಲಿ ಎಲ್ಲ ಜನರಿಗೂ ಪರಿಸರ ಪ್ರಜ್ಞೆ, ಬೇಕಿಲ್ಲ ಅದಕ್ಕೆ ಸರ್ಕಾರದ ಆಜ್ಞೆ. ನಂದಿ ಬೆಟ್ಟದ ಮೇಲೆ ಇರತಕ್ಕಂತಹ ಬಂಗಲೆಯನ್ನು ನೋಡ್ತಾ ಇದ್ವಿ. ಸಾರ್ಕ್ ಸಮ್ಮೇಳನ ಕೂಡ ನಡೆಯಿದಂತಹ ಒಂದು ಸ್ಮಾರಕ ಇದು. ಹಾಗೆಯೇ ಈಗ ಅತಿಥಿ ಗೃಹವಾಗಿ ಪರಿವರ್ತನೆ ಆಗಿದೆ. ಸಾರ್ವಜನಿಕರಿಗೆ ಅತಿಥಿ ಗೃಹವಾಗಿ ಈ ಬಂಗಲೆ ಪರಿವರ್ತನೆ ಆಗಿದೆ.